Chikkodi ಲೋಕಸಭೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋ ಕುತೂಹಲ ಇದ್ದೇ ಇತ್ತು. ಚಿಕ್ಕೋಡಿ ಲೋಕಸಭೆ ಟಿಕೆಟ್ಗೆ ಈಗ ಫೈಟ್ ಜೋರಾಗಿ ನಡೀತಾ ಇದೆ. ಇನ್ಫ್ಯಾಕ್ಟ್ ಪ್ರಕಾಶ್ ಹುಕ್ಕೇರಿ ಅವರು ಫಸ್ಟ್ಗೆ ಹೇಳ್ಬಿಟ್ಟಿದ್ರು, ನಾನಂತೂ ಈ ಬಾರಿ ಎಲೆಕ್ಷನ್ ಅಖಾಡದಲ್ಲಿ ಇಲ್ಲ, ನಾನಂತೂ ಅಭ್ಯರ್ಥಿ ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ರು. ಕಾಂಗ್ರೆಸ್ ಅಲ್ಲಿ ಈಗ ಲಾಭಿ ಶುರುವಾಗಿದೆ. ಆದ್ರೆ ಲೋಕಸಭೆಗೆ ನಾನೂ ನಿಲ್ಲಲ್ಲ, ನನ್ನ ಪುತ್ರನೂ ನಿಲ್ಲಲ್ಲ, ಇಬ್ರು ನಾವು ಸ್ಪರ್ಧೆ ಮಾಡಲ್ಲ ಅಂತ ಮತ್ತೊಮ್ಮೆ ಕಾಂಗ್ರೆಸ್ನ M L C Prakash Hukkeri ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲೊಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ ಪ್ರಕಾಶ್ ಹುಕ್ಕೇರಿ ಅವರು, ಚಿಕ್ಕೋಡಿ ಟಿಕೆಟ್ ಈ ಸಲ ಕಾಂಗ್ರೆಸ್ ಇಂದ ಕುರುಬ ಸಮಾಜಕ್ಕೆ ಕೊಡಬೇಕು ಅಂತ. ಯಾಕೆ ಪರ್ಟಿಕ್ಯುಲರ್ ಮಾತನ್ನ ಹೇಳಿದ್ದಾರೆ ಅಂತ ರಾಜಕೀಯ ವಲಯದಲ್ಲಿ ಈಗ ಚರ್ಚೆ ಆಗ್ತಾ ಇದೆ. ಹಂಗ್ ನೋಡಕ್ ಹೋದ್ರೆ ಚಿಕ್ಕೋಡಿ ಕ್ಷೇತ್ರ ಎರಡ್ ಸಾವಿರದ ಒಂಬತ್ತನೇ ಇಸ್ವಿ ತನಕನೂ ಕೂಡ ಪರಿಶಿಷ್ಟ ಜಾತಿಗೆ ಮೀಸಲಾಗಿದ್ದಂತ ಕ್ಷೇತ್ರ, ಆಮೇಲೆ ಜನರಲ್ ಆಯ್ತು. ಈಗ ಕುರುಬ ಸಮಾವೇಶ ಆದ್ಮೇಲಿಂದಲೂ ಕೂಡ ಈ ಮಾತನ್ನ ರಿಪೀಟೆಡ್ಲಿ ಪ್ರಕಾಶ್ ಹುಕ್ಕೇರಿ ಅವರು ಹೇಳ್ತಾ ಇದ್ದಾರೆ. ಬೆಳಗಾವಿಗೆ ಲಿಂಗಾಯತರಿಗೆ ಟಿಕೆಟ್ ಕೊಡಬೇಕು, ಕುರುಬ ಸಮಾಜಕ್ಕೆ ಟಿಕೆಟ್ ಕೊಡಬೇಕು ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ.
ಸುಮಾರು ಇವತ್ತು ಹಾಲು ಮತದ ಸಮಾಜದ್ದು ಮೂರು ಲಕ್ಷ ಮತದಾರ ನಮ್ಮ ಚಿಕ್ಕೋಡಿ ಲೋಕಸಭಾದಾಗ ಅದಾವ, ಮೂರು ಲಕ್ಷ ಸದಸ್ಯರು. ಅವರು ಘೋಷಣೆ ಮಾಡಿದ್ದು ಅತ್ಯಂತ ಸೂಕ್ತ ಅಂತೇಳಿ ನಾವು ವೈಯಕ್ತಿಕವಾಗಿ ತಿಳ್ಕೊಂಡಿದ್ದೀನಿ. ಯಾರು ಜಿಲ್ಲಾ ಉಸ್ತುವಾರಿ ಸಚಿವರು. ಮೊನ್ನೆ ನೀವು ಕೂಡ ನಾವು ಬೆಂಗಳೂರಿಗೆ ಹೋದಾಗ ರಾಜ್ಯಸಭಾ ಏನಿತ್ತು ವೋಟಿಂಗ್ಕಿಂತ ಮೊದಲೇ ದಿವಸ ನಾವು ಸಿದ್ದರಾಮಯ್ಯ ಅವರ ಜೊತೆ ಮಾತಾಡಿ, ಇಲ್ಲ ನೀವು ಯಾವುದೇ ಯಾವುದೇ ಪರಿಸ್ಥಿತಿಯಲ್ಲಿ ಹಾಲು ಮತದ ಸಮಾಜದವರಿಗೆ ನೀವು ಟಿಕೆಟ್ ಕೊಡಬೇಕಂತ ವಿನಂತಿ ಮಾಡಿಕೊಂಡಿವಿ. ಮತ್ತು ನಾನು ಯಾವುದೇ ಪರಿಸ್ಥಿತಿಯೊಳಗೆ ನಾನು ನಾವೆಲ್ಲರೂ ಕುಡ್ಕೊಂಡು ಪ್ರಯತ್ನ ಮಾಡಿ ಹಾಲು ಮತ್ತು ಸಮಾಜದವ್ರು ಯಾರು ಟಿಕೆಟ್ ಕೊಡ್ತೀರಿ ನಾವು ಆರಿಸಿ ಆರಿಸಿ ತರ್ತೇವೆ ಅಂತ ನಾವು ಅವಾಗ ಹೇಳಿದ್ದೀವಿ. ಅವ್ರು ಆ ದಿವಸ ಹೇಳಿದ್ದೀವಿ. ಈ ಸಾರಿ ನಾನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡೋದಿಲ್ಲ. ಎಷ್ಟ ನನ್ನ ಮೇಲೆ ಆಯ್ಕೆ ಮಾಡಿ ಒತ್ತಡ ಬಂದರೂ ಕೂಡ ನಾನು ನಿಲ್ಲೋದಿಲ್ಲ. ಈಗಾಗಲೇ ನಾ ಇದನ್ನು ಈ ವಿಷಯನ ನಾನು ಹೇಳಿದ್ದೇನೆ, ಎರಡು ಮೂರು ಸರಿ ನಾ ವಿಷಯನ ಹೇಳಿದ್ದೇನೆ. ನಾ ಏನು ಫುಟ್ಬಾಲ್ ಅಲ್ಲ, ಈ ಇಲ್ಲಿ ಹೋದ್ರೆ ಅಲ್ಲಿ ಹೋಗೋದು, ಅಲ್ಲಿ ಹೋದ್ಮ್ಯಾಗ ಮತ್ತೆ ಇಲ್ಲಿ ಬರೋದು, ಅದಕ್ಕೆ ನಾನು.
ಇನ್ಫ್ಯಾಕ್ಟ್ ಇದೇ ಅಸಮಾಧಾನ ಪ್ರಕಾಶ್ ಹುಕ್ಕೇರಿ ಅವ್ರಿಗೆ ಇರೋದು. ಯಾವಾಗ ಅವರು ನಾನು ಎಲೆಕ್ಷನ್ಗೆ ನಿಲ್ಲಲ್ಲ ಅಂತ ಮೊದಲಿನ ಸ್ಟೇಟ್ಮೆಂಟ್ ಕೊಡ್ತಾ ಬರ್ತಿದಾರಲ್ಲ, ಹೈಕಮಾಂಡ್ ಕಡೆನೆ ಬೊಟ್ ಮಾಡಿ ತೋರಿಸ್ತಿರೋದು, ನಾನೇನು ಫುಟ್ಬಾಲ್ ಅಲ್ಲ, ಒಂದ್ಸತಿ ರಾಜ್ಯ ರಾಜಕಾರಣಕ್ಕೆ ಬನ್ನಿ ಅನ್ನೋದು, ಇನ್ನೊಂದ್ಸತಿ ನೀವು ಸೆಂಟ್ರಲಿಗೆ ಹೋಗಿ ಅಂತ ಹೇಳೋದು, ಇದು ಬೇಡ ನನಗೆ, ನಾನು ಈ ಸತಿ ಎಲೆಕ್ಷನ್ ನಿಲ್ಲೋದೇ ಇಲ್ಲ, ನನ್ನ ಮಗನ ಹೆಸರು ರೇಸಲ್ಲಿದೆ, ನನ್ನ ಮಗನೂ ನಿಲ್ಲಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ, ಬೆಳಗಾವಿಯಿಂದ ಟಿಕೆಟ್ ಬಯಸಿದ್ರು ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಅವರು. ಆದ್ರೆ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಅವರು ಕೂಡ ಅಲ್ಲಿ ಕಾಂಪಿಟೇಟಿವ್ ಆಗಿರೋದ್ರಿಂದ ಚಿಕ್ಕೋಡಿಯಿಂದ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಅವರನ್ನ ನಿಲ್ಲಿಸಬೇಕು ಅಂತ ಹೇಳಿ ಕಾರ್ಯಕರ್ತರು ಒತ್ತಡವನ್ನ ಹಾಕ್ತಾ ಇದ್ದಾರೆ. ಬಟ್ ಸತೀಶ್ ಜಾರಕಿಹೊಳಿ ಅವರು ಈ ಕ್ಷಣದವರೆಗೂ ಕೂಡ ಹಿಂದೇಟನ್ನ ಹಾಕ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಮಾಧ್ಯಮದವರು ಸತೀಶ್ ಜಾರಕಿಹೊಳಿ ಹತ್ರ ಕೇಳಿದಾಗ ಅವ್ರು ಹೇಳೋದು, ನೋಡೋಣ, ಇನ್ನೂ ಡಿಸೈಡ್ ಮಾಡಿಲ್ಲ, ಇನ್ನೂ ಟೈಮ್ ಇದೆಯಲ್ಲ ಅಂತ ಹೇಳ್ತಾ ಇದ್ದಾರೆ. ಬಹುತೇಕ ಇವತ್ತು ಅಥವಾ ನಾಳೆ ಒಳಗೆ ಇದ್ರ ಬಗ್ಗೆ ಡಿಸಿಷನ್ ತಗೊಳ್ಳುವಂತ ಚಾನ್ಸಸ್ ಇದೆ.
ಬಟ್ ಇಲ್ಲಿ ಒಂದು ರಾಜಕೀಯ ಆಟ ನಡೀತಾ ಇದೆ. ಸತೀಶ್ ಜಾರಕಿಹೊಳಿ ಮಗಳು ಅಲ್ಲಿಗೆ ಬರಬಾರ್ದು ಅನ್ನೋ ಉದ್ದೇಶದಿಂದಾನೇ ಹಾಗಾದ್ರೆ ಪ್ರಕಾಶ್ ಹುಕ್ಕೇರಿ ಅವರು ನೀವು ಕುರುಬ ಸಮುದಾಯಕ್ಕೆ ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ. ಚಂದ್ರಕಾಂತ್ ಸುಗಂಧಿ, ಇಲ್ಲಿ ತನಗೆ ಟಿಕೆಟ್ ಬೇಡ, ತನ್ನ ಮಗನೂ ನಿಲ್ಲಲ್ಲ ಅಂತ ಪ್ರಕಾಶ್ ಹುಕ್ಕೇರಿ ಅವರು ಸ್ಪಷ್ಟನೆ ಕೊಡೋದ್ರ ಜೊತೆಗೆ ಸತೀಶ್ ಜಾರಕಿಹೊಳಿ ಪುತ್ರಿ ಚಿಕ್ಕೋಡಿಗೆ ಬೇಡ ಅನ್ನೋ ಸಂದೇಶ ರವಾನೆ ಮಾಡ್ತಾ ಇದ್ದಾರಾ?
ಶರ್ಮಿತಾ ಶೆಟ್ಟಿ, ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಈಗ ರಾಜಕೀಯ ಮೇಲಾಟಗಳು ನಡೀತವೆ. ಪ್ರಮುಖವಾಗಿ ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಯಾರಿಗೆ ಅಂತಕ್ಕಂಥದ್ದು ದಿನದಿಂದ ದಿನಕ್ಕೆ ಕಗ್ಗಟ್ಟಾಗ್ತದೆ. ಯಾಕಂದ್ರೆ ರಾಜ್ಯದಲ್ಲಿ ಈಗಾಗಲೇ ಏಳು ಕ್ಷೇತ್ರದ ಅಭ್ಯರ್ಥಿಗಳ ಘೋಷಣೆ ಆಗಿದ್ದು, ಬೆಳಗಾವಿಯ ಎರಡು ಕ್ಷೇತ್ರಗಳಲ್ಲಿ ಇದುವರೆಗೂ ಕೂಡ ನಿರ್ಣಯವಾಗಿಲ್ಲ. ಬೆಳಗಾವಿಯಿಂದ ಕಳಿಸಿದಂತ ಎರಡು ಹೆಸರುಗಳನ್ನ ಹೈಕಮಾಂಡ್ ತಿರಸ್ಕರಿಸಿದ್ದು, ಮತ್ತೆ ಹೊಸ ಹೆಸರು ಕಳಿಸುವಂತೆ ಸಚಿವರಿಗೆ ಸೂಚನೆ ಕೊಟ್ಟಿದೆ. ಏನು ಸೋಮವಾರದ ಡೆಡ್ ಲೈನ್ ಕೊಟ್ಟಿತ್ತು, ಅದು ಕೂಡ ಮುಗಿಯಕ್ಕೆ ಬಂತು. ಇದುವರೆಗೂ ಕೂಡ ಬೆಳಗಾವಿ ನಾಯಕರಲ್ಲಿ ಒಮ್ಮತ ಮೂಡಿಲ್ಲ. ಹೀಗಾಗಿ ಸಾಕಷ್ಟು ಗೊಂದಲಗಳು ಬೆಳಗಾವಿಯಲ್ಲಿದೆ. ಪ್ರಮುಖವಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಮೃಣಾಲ್ ಹೆಬ್ಬಾಳ್ಕರ್ ಹೆಸರನ್ನ ಈಗಾಗಲೇ ಹೈಕಮಾಂಡ್ ನವರು ಸೂಚನೆ ಕೊಟ್ಟಿದ್ದಾರೆ, ಅವ್ರು ನಿಲ್ಲಿಸಿ ಅಂತೇಳಿ. ಮತ್ತೊಂದು ಕಡೆ ಏನು ವೈದ್ಯ ಸೋನ್ವಾಲ್ಕರ್ ಪರವಾಗಿ ಸತೀಶ್ ಜಾರಕಿಹೊಳಿ ಪಟ್ಟ ಹಿಡಿದಿರ್ತಕ್ಕಂಥದ್ದು, ನೀವು ನಿಮ್ಮ ಪುತ್ರನ ಸ್ಪರ್ಧಿಸ್ ಮಾಡೋಕ್ ಮೊದಲೇ ಹೇಳ್ಬೇಕಿತ್ತು ಅಂತಕ್ಕಂಥ ವಾದವನ್ನ ಈಗ ಹೈಕಮಾಂಡ್ ಮುಂದೆ ಸತೀಶ್ ಜಾರಕಿಹೊಳಿ ಇಡ್ತಿದ್ದಾರೆ. ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿಗೆ ಹೈಕಮಾಂಡ್ ಏನು ಅಂದ್ರೆ ಚಿಕ್ಕೋಡಿಯಿಂದ ತಮ್ಮ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿಯನ್ನ ಕಣಕ್ಕಿಳಿಸುವಂತೆ ಏನು ಮಾತುಕತೆಯನ್ನು ಮಾಡ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಇದುವರೆಗೂ ಕೂಡ ಗ್ರೀನ್ ಸಿಗ್ನಲ್ ಕೊಡ್ತಾ ಇಲ್ಲ, ನನ್ನ ಪುತ್ರಿಯನ್ನ ಸ್ಪರ್ಧೆ ಮಾಡಿಸಲ್ಲ ಅಂತಕ್ಕಂತ ಏನು ಮಾತನ್ನ ಹೇಳ್ತಾ ಇದ್ದಾರೆ. ಮತ್ತು ಚಿಕ್ಕೋಡಿಯಿಂದ ಏನು ಮೂರು ಹೆಸರುಗಳನ್ನ ಕಳಿಸಲಾಗಿತ್ತು, ಆ ಮೂರು ಹೆಸರುಗಳನ್ನ ಈಗ ಹೈಕಮಾಂಡ್ ತಿರಸ್ಕರಿಸಿದೆ ಅಂತಕ್ಕಂಥ ಮಾತು.
Okay
ಈ ಬಗ್ಗೆ ಏನು ಏನಲ್ಲಿ ಪ್ರಕಾಶ್ ಹುಕ್ಕೇರಿ ಈಗ ಸಿಟ್ಟಾಗಿದ್ದಾರೆ. ಪ್ರಮುಖವಾಗಿ ಪ್ರಕಾಶ್ ಹುಕ್ಕೇರಿ ಎರಡ್ ಸಾವಿರದ ಹದಿಮೂರರಲ್ಲಿ ರಾಜ್ಯದಲ್ಲಿ ಸಚಿವರಾಗಿ ಕೆಲಸ ಮಾಡ್ತಿರೋ ಅವ್ರನ್ನ ಬಲವಂತವಾಗಿ ಲೋಕಸಭೆಗೆ ಕಳಿಸಿದ್ರು.
fine
ಈಗ ಚಿಕ್ಕೋಡಿ ಲೋಕಸಭೆಗೆ ಕುರುಬರಿಗೆ ಟಿಕೆಟ್ ಕೊಡಿ ಅಂತೇಳಿ ಈಗ ಪ್ರಕಾಶ್ ಹುಕ್ಕೇರಿ ಹೇಳ್ತಾ ಇದ್ದು, ರಾಜಕೀಯ ಮೇಲಾಟ ಬೆಳಗಾವಿಯಲ್ಲಿ ನಡೀತಾ ಇದೆ.
okay
Sharmita Shetty.
fine, thank you Chandrakant Sugandhi ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ತವರಲ್ಲೇ ಭಾರಿ ವಿರೋಧ, ವಲಸೆ ಬರ್ತಾರಾ ಸಿಟಿ ರವಿ? ದೊಡ್ಡವರಿಂದಲೇ ಸಿಟಿ ರವಿಗೆ ಟಕ್ಕರ್. ಇದು ಸಿಟಿ ರವಿಗೆ ಟೆನ್ಷನ್ ಆಗಿರೋ ಸ್ಟೋರಿ. ಒಂದ್ ಕಡೆ ಚಿಕ್ಕಮಗಳೂರಲ್ಲಿ ಕಾರ್ಯಕರ್ತರು ಸಿಟಿ ರವಿ ಅವ್ರಿಗೆ ಟಿಕೆಟ್ ಕೊಡಬೇಕು, ನಾವು ಗೆಲ್ಲಿಸ್ಕೊಂಡು ಬರ್ತೀವಿ, ಟಿಕೆಟ್ ಕೊಡಿ ಅಂತ ಹೇಳಿ ಒತ್ತಡವನ್ನ ಹಾಕ್ತಾ ಇದ್ರೆ, ಇನ್ನೊಂದ್ ಕಡೆ ಸಿಟಿ ರವಿ ಅವರು ತನಗೆ ಆ ಕ್ಷೇತ್ರದಿಂದ ಟಿಕೆಟ್ ಸಿಗಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾದ ಮೇಲೆ ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಟವೆಲ್ ಅನ್ನ ಹಾಕಿದ್ದಾರೆ ಅನ್ನೋ ಚರ್ಚೆಗಳು ನಡೀತಾ ಇದೆ. ಸಿಟಿ ರವಿ ತಂತ್ರಕ್ಕೆ ಕೆಲ ನಾಯಕರು ಪ್ರತಿತಂತ್ರವನ್ನ ರೂಪಿಸಿದ್ದಾರೆ. ಯಾವ ತರ? ಅಶ್ವಥ್ ನಾರಾಯಣ್, ಆರ್ ಅಶೋಕ್ ಅವರ ಹೆಸರು ಕೂಡ ಈ ಕ್ಷೇತ್ರದಿಂದ ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದೆ. ಡಿ ವಿ ಸದಾನಂದ ಗೌಡರು ಕೂಡ ಅವ್ರದೇ ರೀತಿಯ ಲಾಭಿ ಮಾಡ್ತಾ ಇದ್ರು. ಈ ಸಲ ಮತ್ತೆ ಆ ಕ್ಷೇತ್ರಕ್ಕೆ ನಾನು ಅಭ್ಯರ್ಥಿ ಆಗಬೇಕು ಅಂತ ಹೇಳಿ ಡಿ ವಿ ಎಸ್ ಬದಲು ಆಪ್ತ ಮರಿಸ್ವಾಮಿಗೆ ಟಿಕೆಟ್ ಕೊಡಿಸೋದಕ್ಕೆ ಯಡಿಯೂರಪ್ಪನವರು ಕಸರತ್ತು ಮಾಡ್ತಾ ಇದ್ದಾರೆ. ಡಿ ವಿ ಎಸ್ ಬದಲು ತನಗೇ ಟಿಕೆಟ್ ಸಿಗಲಿದೆ ಅನ್ನೋ ವಿಶ್ವಾಸದಲ್ಲಿ, ನಿರೀಕ್ಷೆಯಲ್ಲಿ ಸಿಟಿ ರವಿ ಇದ್ದಾರೆ. ಮರಿಸ್ವಾಮಿ ಜೊತೆಯಲ್ಲಿ ಆರ್ ಅಶೋಕ್, ಅಶ್ವಥ್ ನಾರಾಯಣ್ ಹೆಸರು ರೇಸ್ನಲ್ಲಿ ಕೇಳಿ ಬರ್ತಾ ಇದೆ. ಒಂದ್ ಕಡೆ ಸಿಟಿ ರವಿ ಅವರಿಗೆ ಅಸಮಾಧಾನ, ಕೆಲವೊಂದು ತಪ್ಪುಗಳಾಗಿದೆ ವಿಧಾನಸಭೆ ಚುನಾವಣೆಯಲ್ಲಿ ಕಳೆದ ಬಾರಿ, ಹೌದು ಸರಿಪಡಿಸ್ಕೊಂಡು ನನಗೆ ಟಿಕೆಟ್ ಕೊಟ್ರೆ ಚಿಕ್ಕಮಗಳೂರಲ್ಲಿ ನಿಲ್ತೀನಿ ಅನ್ನೋ ವಿಶ್ವಾಸದಲ್ಲಿ ಅವ್ರು ಇದ್ರೂ ಕೂಡ ಇನ್ನೊಂದ್ ಕಡೆ ಸಿಗಲ್ಲ ಅನ್ನೋ ಗ್ಯಾರಂಟಿ ಆದ್ಮೇಲೆ ತಮ್ಮ ಅಸಮಾಧಾನವನ್ನ ಅವ್ರು ವ್ಯಕ್ತಪಡಿಸ್ತಲೇ ಇದ್ದಾರೆ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ಚಿಕ್ಕಮಗಳೂರಲ್ಲಿ ತನಗೆ ಟಿಕೆಟ್ ಯಾವಾಗ ಸಿಗಲ್ಲ ಅನ್ನೋದು ಕನ್ಫರ್ಮ್ ಆಗ್ತಾ ಇದ್ದಂತೆ ಸಿ ಟಿ ರವಿ ಅವರು ಬೆಂಗಳೂರು ಉತ್ತರ ಕ್ಷೇತ್ರದ ಕಡೆ ಟವೆಲ್ ಅನ್ನೋ ಹಾಕಿದ್ದಾರೆ. ಬಟ್ ಇಲ್ಲಿ ಬೇರೆಯದ್ದೇ ರಾಜಕೀಯ ತಂತ್ರಗಾರಿಕೆ ನಡೀತಿದೆ, ದೊಡ್ಡವರ ಆಟ ಎಸ್ಪೆಷಲಿ ಯಾವ ತರ?
ಆ ಸೋಲಿನಿಂದ ಹತಾಶರಾಗಿರುವಂಥ ಸಿ ಟಿ ರವಿಯವರು ಎಲ್ಲ ಒಂದು ಕಡೆ ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರಕ್ಕೆ ಅಖಾಡಕ್ಕೆ ಇಳಿಯಲು ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಿದರು. ಒಂದು ಕಡೆ ಗೋ ಬ್ಯಾಕ್ ಶೋಭಾ ಹಿಂದೆ ಸಿ ಟಿ ರವಿಯವರಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ಈಗಾಗಲೇ ಶೋಭಾ ಕರಂದ್ಲಾಜೆ ಅವರು ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾರವರು ಕೂಡ ಸಿ ಟಿ ರವಿ ವಿರುದ್ಧ ದೂರನ್ನು ಕೂಡ ಕೊಟ್ಟಿರುವಂಥದ್ದು. ಗೋ ಬ್ಯಾಕ್ ಶೋಭಾ ಹಿಂದೆ ಸಿ ಟಿ ರವಿ ಮತ್ತು ಅವರ ತಂಡ ಇದೆ ಅಂತೇಳಿ ಕ ದೂರನ್ನು ಕೊಟ್ಟಿರುವಂಥದ್ದು. ಜೊತೆಗೆ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಕೂಡ ಇದರ ಹಿಂದೆ ಯಾರಿದ್ದಾರೆ ಅನ್ನೋ ಮುಖಾಂತರ ಚಿಕ್ಕಮಗಳೂರಲ್ಲಿ ಅಬ್ಬರಿಸಿದರು. ಈ ಎಲ್ಲದರ ನಡುವೆ ಕೂಡ ಎಲ್ಲ ಒಂದು ಕಡೆ ಸಿ ಟಿ ರವಿಯವರು ಶತಾಯಗತಾಯ ಲೋಕಸಭೆ ಚುನಾವಣೆ ನಿಲ್ಲಲೇಬೇಕು, ಅದು ಕೂಡ ಬಿ ಜೆ ಪಿಗೆ ವರವಾಗುವಂಥ ಗೆಲ್ಲುವ ಕ್ಷೇತ್ರಗಳಲ್ಲಿ ನಿಲ್ಲಬೇಕೆಂಬ ಹಠಕ್ಕೆ ಬಿದ್ದಿರ್ತಕ್ಕಂಥ ಸಿ ಟಿ ರವಿಯವರು ಇದೀಗ ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಕೂಡ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಈಗಾಗಲೇ ಡಿ ವಿ ಸದಾನಂದ ಸದಾನಂದಗೌಡ ಹೆಸರು ಮುಂಚೂಣಿಯಲ್ಲಿರ್ತಕ್ಕಂಥ ಡಿ ವಿ ಸದಾನಂದಗೌಡ ಆರಂಭದಲ್ಲಿ ನಾನು ಚುನಾವಣೆ ನಿಲ್ಲ ಅಂತ ಹೇಳಿದ ನಂತರ ಆರ್ ಅಶೋಕ್ ಸೇರಿದಂತೆ ಎಲ್ಲ ನಾಯಕರುಗಳು ಕೂಡ ಡಿ ವಿ ಸದಾನಂದಗೌಡರು ತಾವು ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕಂತ ಒತ್ತಾಯ ಮಾಡಿದ ಫಲವಾಗಿ ಈಗ ಡಿ ವಿ ಸದಾನಂದಗೌಡರು ಕೂಡ ಪ್ರಮುಖ ಆಕಾಂಕ್ಷಿ ಆಗಿರುವಂಥ ಟಿಕೆಟ್ ನಿರೀಕ್ಷೆಯಲ್ಲಿದ್ದಾರೆ. ಒಂದು ವೇಳೆ ನನಗೆ ಟಿಕೆಟ್ ಸಿಗದಿದ್ರು ಕೂಡ ಅದು ನೋವಾಗುತ್ತೆ ಎಂಬ ಮಾತನ್ನು ಕೂಡ ಹೇಳಿದ್ದಾರೆ. ಈ ಎಲ್ಲದರ ನಡುವೆ ಕೂಡ ವಿವೇಕ ರೆಡ್ಡಿ, ಗೀತಾ ವಿವೇಕಾನಂದ್ ಸೇರಿದಂತೆ ಅನೇಕರ ಹೆಸರು ಮುಂಚೂಣಿಯಲ್ಲಿರ್ತಕ್ಕಂಥದ್ದು. ಎಲ್ಲೊಂದು ಕಡೆ ಸುಮಲತ್ರವರಿಗೆ ಮಂಡ್ಯದ ಟಿಕೆಟ್ ಸಿಗಲಿಲ್ಲ ಅಂತ ಹೇಳಿದ್ರೆ ಬೆಂಗಳೂರು ಉತ್ತರಕ್ಕೆ ಅವ್ರನ್ನ ಶಿಫ್ಟ್ ಮಾಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಈ ಎಲ್ಲದರ ನಡುವೆ ಬೆಂಗಳೂರು ಗ್ರಾಮಾಂತರದಿಂದ ಡಾಕ್ಟರ್ ಮಂಜುನಾಥ್ ಅವರು ಸ್ಪರ್ಧೆ ಮಾಡಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಬೆಂಗಳೂರು ಉತ್ತರದಿಂದ ಡಾಕ್ಟರ್ ಮಂಜುನಾಥ್ ಅವರು ಸ್ಪರ್ಧೆ ಮಾಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಈ ಎಲ್ಲದರ ನಡುವೆ ಕೂಡ ಸಿ ಟಿ ರವಿ ಅವರು ಈ ಕ್ಷಣದವರು ಕೂಡ ಬಿ ಎಲ್ ಸಂತೋಷ್ ಮುಖಾಂತರ ಅನೇಕ ನಾಯಕರುಗಳ ಮುಖಾಂತರ ಬೆಂಗಳೂರು ಉತ್ತರಕ್ಕಾದರೂ ಟಿಕೆಟ್ ಕೊಡಿ ಅಂತೇಳಿ ಲಾಬಿಯನ್ನು ಮಾಡ್ತಿರುವಂಥ ಈ ಲಾಬಿಯ ನಡುವೆ ಆರ್ ಅಶೋಕ್ ಮತ್ತು ಡಾಕ್ಟರ್ ಅಶ್ವಥ್ ನಾರಾಯಣರವರ ಹೆಸರು ಕೂಡ ಮುಂಚೂಣಿಗೆ ಬಂದಿರುವಂಥದ್ದು.
Okay,
Sharmita Shetty.
fine, thank you Chidanand Patel ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಮಗನ ಟಿಕೆಟ್ಗಾಗಿ ದೆಹಲಿಗೆ ಹೋಗಲ್ಲ ಅಂತಾರೆ, ಯಡಿಯೂರಪ್ಪನವರೇ ಮಾತಾಡ್ಲಿ ಅಂತಾರೆ, ಯಾರ ಮೇಲೆ ಯಾರು ಸಿಟ್ಟು? ಇದು Eshwarappa suspense story. Haveri Gadag ಟಿಕೆಟ್ಗೆ eshwarappa ಮಗ ಕಾಂತೇಶ್ eshwarappa ಸರ್ಕಸ್ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಮೇಲೆ eshwarappa ಹಾಗೇನೆ ಮಗ ಕಾಂತೇಶ್ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಮೊನ್ನೆ ಶಿವಮೊಗ್ಗಕ್ಕೆ ಪ್ರಹ್ಲಾದ್ ಜೋಶಿ ಅವರು ಬಂದಂತ ಸಂದರ್ಭದಲ್ಲೂ ಕೂಡ ಅವ್ರ ಕಾರಿಗೆ ಮುತ್ತಿಗೆಯನ್ನ ಹಾಕಿ ಒಂದು ಎಚ್ಚರಿಕೆಯನ್ನ ಕಾರ್ಯಕರ್ತರೇ ಕೊಟ್ಟಿದ್ದಾರೆ. ಒಂದು ವೇಳೆ ನೀವು ಟಿಕೆಟ್ ಅನ್ನ ಕಾಂತೇಶ್ ಅವರಿಗೆ ಕೊಡಿಸ್ಲಿಲ್ಲ ಅಂತ ಹೇಳಿದ್ರೆ ನಾವು eshwarappa ಅವರನ್ನ ಶಿವಮೊಗ್ಗ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲಿಸ್ಕೊಳ್ಬೇಕಾಗತ್ತೆ ಅಂತ ಹೇಳಿ ಒಂದು ಎಚ್ಚರಿಕೆ ಕೊಟ್ಟಿದ್ರು. ಯಡಿಯೂರಪ್ಪ ಜೊತೆನೂ ಕೂಡ ಈಗ ks eshwarappa ಅವರು ಮುನಿಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಈ ಎಲ್ಲ ಘಟನೆ ಘಟನೆಯಿಂದಾಗಿ ಯಡಿಯೂರಪ್ಪನವರು ಸ್ವಲ್ಪ ಬೇಸರ ವ್ಯಕ್ತಪಡಿಸಿದ್ರು, ಈ ತದ್ದೆಲ್ಲ ಆಗಬಾರದು ಪಕ್ಷದಲ್ಲಿ ಅಂತ ಹೇಳಿ. ಮತ್ತೆ ಈಗ eshwarappa ಬೇರೆ ಅಲ್ಲ, ನಾನ್ ಬೇರೆ ಅಲ್ಲ ಪಕ್ಷದಲ್ಲಿ, eshwarappa ಮಗ ಕಾಂತೇಶ್ ಅವರಿಗೆ ಟಿಕೆಟ್ ಕೊಡಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ನಾನು ಮಾಡ್ತೀನಿ ದೆಹಲಿ ಮಟ್ಟದಲ್ಲಿ ಅಂತ ಹೇಳ್ಕೊಂಡಿದ್ರು. ಅದ್ರ ಜೊತೆಯಲ್ಲಿ ಬೇಕಾದ್ರೆ ನೀವು eshwarappa ಅವ್ರನ್ನು ಕಳಿಸ್ಕೊಡಿ ನನ್ನ ಜೊತೆ ದೆಹಲಿಗೆ, ನಾನು ಜೆ ಪಿ ನಡ್ಡಾ ಅವರನ್ನು ಭೇಟಿ ಮಾಡಿಸ್ತೀನಿ, ಅಮಿತ್ ಶಾ ಅವರನ್ನು ಭೇಟಿ ಮಾಡಿಸ್ತೀನಿ, ಎಲ್ಲ ಕಾರ್ಯಕರ್ತರು ನೀವೇ ಬನ್ನಿ ಅಂತ ಹೇಳಿದ್ರು. ಆದ್ರೆ ನಾನು ಯಾವುದೇ ಕಾರಣಕ್ಕೂ ದೆಹಲಿಗೆ ಬರಲ್ಲ, ನೀವೇ ಮಾತಾಡಿ ಅಂತ eshwarappa ಹಠ ಹಿಡಿದು ಕೂತಿದ್ದಾರೆ.
ಅದು ಯಡಿಯೂರಪ್ಪನವರು ಫೋನ್ ಮಾಡಿದರು, ನಾನು ನೀನು ಡೆಲ್ಲಿಗೆ ಹೋಗೋಣ, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡೋಣ, ಕಾಂತೇಶನ ಟಿಕೆಟಿನ ಬಗ್ಗೆ ಮಾಡಿಸ್ಕೊಂಬರೋಣ ಬಾ ಅಂದರು. ನಾನು ಡೆಲ್ಲಿಗಾಗಲೇ ಮೊನ್ನೆ ಇತ್ತೀಚೆಗೆ ಡೆಲ್ಲಿಗೆ ಹೋಗಿ ಅಮಿತ್ ಶಾ ಭೇಟಿ ಮಾಡ್ಕೊಂಡು ಬಂದಿದ್ದೀನಿ. ನೀವು ಮಾತಾಡಿ ಉಳಿದೆಲ್ಲ ಆಗತ್ತೆ ಅಂತ ನಾನು ಹೇಳಿ ಕಳಿಸಿದ್ದೀನಿ ಈಗ. ಹಾಗಾಗಿ ಅವರು ನಾ ಯಾವಾಗ ಚುನಾವಣಾ ಸಮಿತಿಯವರು ಸಭೆ ಇರುತ್ತೋ ಅವ್ರಿಗೆ ಹೋಗ್ತಾರೆ, ಅಲ್ಲಿ ತೀರ್ಮಾನ ಮಾಡ್ಕೊಂಡು ಬರ್ತಾರೆ. ನಮ್ಮ ನಾಯಕರಾದ ಯಡಿಯೂರಪ್ಪನವರು ಫೋನ್ ಮಾಡಿದರು, ನಾನು ನೀನು ಡೆಲ್ಲಿಗೆ ಹೋಗೋಣ, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡೋಣ, ಕಾಂತೇಶನ ಟಿಕೆಟಿನ ಬಗ್ಗೆ ಮಾಡಿಸ್ಕೊಂಬರೋಣ ಬಾ ಅಂದರು. ನಾನು ಡೆಲ್ಲಿಗಾಗಲೇ ಮೊನ್ನೆ ಇತ್ತೀಚೆಗೆ ಡೆಲ್ಲಿಗೆ ಹೋಗಿ ಅಮಿತ್ ಶಾ ಭೇಟಿ ಮಾಡ್ಕೊಂಡು ಬಂದಿದ್ದೀನಿ. ನೀವು ಮಾತಾಡಿ ಉಳಿದೆಲ್ಲ ಆಗತ್ತೆ ಅಂತ ನಾನು ಹೇಳಿ ಕಳಿಸಿದ್ದೀನಿ ಈಗ. ಹಾಗಾಗಿ ಅವರು ನಾ ಯಾವಾಗ ಚುನಾವಣಾ ಸಮಿತಿಯವರು ಸಭೆ ಇರುತ್ತೋ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಶಿವಮೊಗ್ಗ ರಿಪೋರ್ಟರ್ ವಿನಯ್. ವಿನಯ್, ಇಲ್ಲಿ eshwarappa ಅವರು ಒಂದ್ ವೇಳೆ ಯಡಿಯೂರಪ್ಪ ಮೇಲೆ ಮುನಿಸ್ಕೊಂಡ್ರೆ, ಅಂತರ ಕಾಯ್ದುಕೊಂಡ್ರೆ ಈ ಚುನಾವಣೆಯಲ್ಲಿ ಯಡಿಯೂರಪ್ಪ ಪುತ್ರನ ಮೇಲೆ ಅದು ಎಫೆಕ್ಟ್ ಆಗುತ್ತೆ. ಹಾಗಾಗಿ ಅವರನ್ನು ವಿಶ್ವಾಸಕ್ಕೆ ತಗೊಳ್ಳೇಬೇಕು, ಆ ಅನಿವಾರ್ಯತೆ ಯಡಿಯೂರಪ್ಪನವ್ರಿಗೂ ಇದೆ. ಇನ್ನು ಟಿಕೆಟ್ ವಿಷಯವಾಗಿ ಯಡಿಯೂರಪ್ಪನವರ ಮನವೊಲಿಸಬೇಕು, ಆ ಅನಿವಾರ್ಯತೆ ಈಶ್ವರಪ್ಪನವ್ರಿಗೂ ಇದೆ, ಅವ್ರ ಮಗನಿಗೂ ಇದೆ. ಸೊ ಈ ನಿಟ್ಟಿನಲ್ಲಿ ಈಗ ಪ್ರಾಮಾಣಿಕ ಪ್ರಯತ್ನ ಏನೋ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಶ್ವರಪ್ಪನವರು ಈಗ ಸದ್ಯಕ್ಕೆ ಯಾವ ಸ್ಟೇಟಸ್ ಅಲ್ಲಿ ಇದ್ದಾರೆ?
ಹೌದು ಶಮಿತಾ, ಏನು ಶಿವಮೊಗ್ಗದಲ್ಲಿ ಈಗ ನಡೀತಾ ಇರುವಂತಹ ಏನು ರಾಜಕೀಯ ಬಿಕ್ಕಟ್ಟು ಈಗ ಒಂದು ರೀತಿಯಲ್ಲಿ ಯಡಿಯೂರಪ್ಪನವರಿಗೆ ನುಂಗಲಾಗದ ತುತ್ತಾಗಿ ಈಗ ಪರಿಣಮಿಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಶಿವಮೊಗ್ಗದಲ್ಲಿ ಈಗ ಏನು ಈ ಘಟಾನುಘಟಿಗಳು ಅಂದ್ರೆ ಈಗ eshwarappa ಹಾಗೆ ಯಡಿಯೂರಪ್ಪರಾಗಿರ್ತಾರೆ. ಯಡಿಯೂರಪ್ಪರು ಹಾಗೆ ಈಶ್ವರಪ್ಪರು ಇಬ್ರು ಕೂಡ ಪಕ್ಷವನ್ನ ಕಟ್ಟುವಲ್ಲಿ ಒಂದು ಸ್ಥಾನವನ್ನ ಗಿಟ್ಟಿಸ್ಕೊಂಡಿದ್ದಾರೆ. ಜೊತೆಗೆ ಅವರೆಷ್ಟು ಕಷ್ಟಪಟ್ಟು ಕೆಲಸವನ್ನ ಕೂಡ ಮಾಡಿದ್ದಾರೆ ಅನ್ನೋ ಮಾತು ಕೇಳಿತ್ತು. ಆದ್ರೆ ಈಗ ಈಶ್ವರಪ್ಪನವರ ಪುತ್ರನಿಗೆ ಟಿಕೆಟ್ ಕೊಡಿಸುವ ವಿಚಾರದಲ್ಲಿ ಯಡಿಯೂರಪ್ಪರಿಗೂ ಕೂಡ ಒಂದು ರೀತಿಯಲ್ಲಿ ಸಂಕಷ್ಟ ಎದುರಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಶಿವಮೊಗ್ಗದ ಈಗ ನಡೀತಿರುವಂತಹ ರಾಜಕೀಯ ಬಿಕ್ಕಟ್ಟನ್ನ ನೋಡ್ತಾ ಹೋದ್ರೆ ಈಶ್ವರಪ್ಪನವರು ತಮ್ಮ ಮಗನಿಗಾಗಿ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಅದ್ರ ಜೊತೆಗೆ ಯಡಿಯೂರಪ್ಪನವರಿಗೆ ಈ ಎಲ್ಲಾ ಜವಾಬ್ದಾರಿಯನ್ನ ನೀಡೋದಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ ಈ ಹಿಂದೆ ಕೂಡ ನಮ್ಮ ಮಗನಿಗೆ ಟಿಕೆಟ್ ನೀಡೋದಾಗಿ ಭರವಸೆಯನ್ನ ವಿಜೇಂದ್ರ ಹಾಗೂ ಯಡಿಯೂರಪ್ಪನವರು ನೀಡಿದ್ರು. ಆದ್ರೆ ಯಾವುದೇ ಕಾರಣಕ್ಕೂ ಅದನ್ನ ಕೈ ತಪ್ಪಿಸಲ್ಲ, ಪಕ್ಷ ನಿಮ್ಗೆ ಟಿಕೆಟ್ ನೀಡಿಸ್ತೀನಿ, ಹಾಗೆ ಜೊತೆಗೆ ಕ್ಷೇತ್ರದಲ್ಲಿ ಓಡಾಡಿ ಕೆಲಸಗಳನ್ನ ಮಾಡಿ ಅಂತೇಳಿ ಈಶ್ವರಪ್ಪನವರಿಗೂ ಕೂಡ ಮಾತನ್ನ ಕೊಟ್ಟಿದ್ರು. ಅದಾದ ಬಳಿಕ ಈಗ ಈಶ್ವರಪ್ಪನವರಿಗೆ ಟಿಕೆಟ್ ಕೊಡಲ್ಲ ಅಂದ್ರೆ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಅಲ್ಲಿ ಬೊಮ್ಮಾಯಿಗೆ ಟಿಕೆಟ್ ನೀಡುವಂತ ಮಾತುಗಳು ಕೇಳಿ ಬರ್ತಾ ಇದರಿಂದಾಗಿ ಒಂದಿಷ್ಟು ಒಂದಿಷ್ಟು ಬೇಸರ ಆದಗೊಂಡಂತ eshwarappa ಯಾವುದೇ ಕಾರಣಕ್ಕೂ ನಾನು ದೆಹಲಿಗೆ ಹೋಗಲ್ಲ, ಏನು ಯಡಿಯೂರಪ್ಪ ಅವರ ಮಾತಿಗೂ ಕೂಡ ನಾನು ಯಾವುದೇ ರೀತಿ ಕಿವಿ ಕೊಡಲ್ಲ ಅನ್ನೋ ಒಂದು ಮಾತನ್ನ ಸಂದೇಶವನ್ನ ಒಂದು ರವಾನೆ ಮಾಡಿದ್ರು. ಇದಾದ ಬಳಿಕ ಈಗ ಈಶ್ವರಪ್ಪನವರು ಮನೆಯಲ್ಲಿ ಸಾಲು ಸಾಲು ಸಭೆಗಳನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದಿಷ್ಟು ಆ ಕಾರ್ಯತಂತ್ರಗಳನ್ನು ಕೂಡ ನಿರ್ಮ ನಿರ್ಮಾಣ. ಯಾಕಂದ್ರೆ ಈ ಹಿಂದೆ ಕೂಡ ಪ್ರಹ್ಲಾದ್ ಜೋಶಿ ಅವರು ಶಿವಮೊಗ್ಗಕ್ಕೆ ಬಂದಾಗ ಅವ್ರಿಗೆ ಕಾರಿಗೆ ಮುತ್ತಿಗೆ ಹಾಕ್ಲಾಗುತ್ತೆ.
Okay
ಆ ಕಾರಿಗೆ ಮುತ್ತಿಗೆ ಹಾಕಿದಾಗ ಒಂದು ಮಾತುಗಳು ಕೇಳಿ ಬರುತ್ತೆ, ಶಿವಮೊಗ್ಗದಲ್ಲಿ ಈಶ್ವರಪ್ಪರನ್ನ ನಿಲ್ಲಿಸುವಂತಹ ಮಾತುಗಳು ಕೇಳಿ ಬರ್ತವೆ.
okay
ಇದರಿಂದಾಗಿ ತಮ್ಮ ಮಗನಿಗೆ ಯಾವ್ದಾದ್ರು ಹೊಡೆತ ಬೀಳುವ ಅಂದ್ರೆ ರಾಜಕೀಯವಾಗಿ ಹೊಡೆತ ಬೀಳುತ್ತೆ ಅನ್ನೋ ಒಂದು ಮಾತು ಕೇಳಿ ಬಂದಾಗ ಯಡಿಯೂರಪ್ಪನವರು ಕೂಡ ಸಂಕಷ್ಟಕ್ಕೆ ಎದುರಾಗಿದ್ದಾರೆ.
fine
Sharmita.
fine thank you Vinay ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಎಲ್ಲಾ ಕಡೆ ನೀರಿಗೆ ಹಾಹಾಕಾರ ಶುರುವಾಗಿದೆ. ಇದರಲ್ಲಿ ಕೆ ಆರ್ ಎಸ್ ಅಣೆಕಟ್ಟೆಯಿಂದ ತಮಿಳುನಾಡಿಗೆ ನೀರು ಬಿಡಲಾಗ್ತಿದೆ ಅಂತ ಆರೋಪಗಳು, ಆಕ್ರೋಶಗಳು ವ್ಯಕ್ತವಾಗ್ತಿದೆಯಲ್ಲ, ಇಂಥ ಹೊತ್ತಲ್ಲೇ ಮತ್ತೆ Kaveri ನದಿಗೆ ನೀರು ಬಿಡುಗಡೆಯಾಗಿದೆ. ಸುಮಾರು ನಾಲ್ಕು ಸಾವಿರ ಕ್ಯೂಸೆಕ್ ಹೆಚ್ಚಿನ ನೀರು ರಿಲೀಸ್ ಆಗಿದೆ. ನಮಗೆ ನೀರಿಲ್ಲ, ತಮಿಳುನಾಡಿಗೆ ನೀರ್ ಯಾಕೆ ಅಂತ ಹೇಳಿ ರೈತರು ಹಾಗೇನೆ ಬಿಜೆಪಿ ನಾಯಕರು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ. ಆದ್ರೆ ಅಧಿಕಾರಿಗಳು ಸಮರ್ಥನೆ ಕೊಡ್ತಿರೋದು ಇದಕ್ಕೆ, ನಾವು ತಮಿಳುನಾಡಿಗೆ ನೀರು ಬಿಡ್ತಾ ಇಲ್ಲ, ಬೆಂಗಳೂರಿಗೆ ಕುಡಿಯೋದಕ್ಕೆ ನೀರು ಬಿಡ್ತಿದೀವಿ ಅಂತ ಹೇಳಿ ಉತ್ತರ ಕೊಡ್ತಾ ಇದ್ದಾರೆ. ಸಮಸ್ಯೆ ಏನಾಗಿದೆ ಅಂದ್ರೆ ಮಳೆ ಸರಿಯಾಗಿ ಬಂದಿಲ್ಲ, ಹಾಗಾಗಿ ಕೆ ಆರ್ ಎಸ್ ಡ್ಯಾಮ್ ತುಂಬಿಲ್ಲ, ನೀರಲ್ಲಿ ಸ್ಟಾಕ್ ಇಲ್ಲ, ಡೆಡ್ ಸ್ಟೋರೇಜ್ ಇದೆ, ಅದಂತೂ ಏನಕ್ಕೂ ಯೂಸಿಗೆ ಬರಲ್ಲ. ಮುಂದಿನ ಎರಡು ತಿಂಗಳು ಬೆಂಗಳೂರು ಸೇರಿದಂತೆ ಮೈಸೂರು ಭಾಗ, ಮಂಡ್ಯ ಭಾಗಕ್ಕೆ ಕುಡಿಯೋಕ್ ನೀರು ಬೇಕು. ಈ ತರ ತಮಿಳುನಾಡಿಗೆ ನೀರು ಬಿಟ್ರೆ ನಮಗೆ ಎಲ್ಲಿ ನೀರು ಸಿಗುತ್ತೆ ಅಂತ ಹೇಳಿ ರೈತರು ಹಾಗೇನೆ ಬಿಜೆಪಿ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಆದ್ರೆ ಕೋರ್ಟ್ ಆದೇಶದ ಪ್ರಕಾರ ನೀರು ಬಿಡಬೇಕಾಗುತ್ತೆ. ಆದ್ರೆ ಅಧಿಕಾರಿಗಳು ಇದಕ್ಕೆ ಸಮರ್ಥನೆ ಕೊಡ್ತಿರೋದು, ನಾವು ತಮಿಳುನಾಡಿಗೆ ನೀರು ಬಿಡ್ತಾ ಇಲ್ಲ, ನಾವು ಬೆಂಗಳೂರಿಗೆ ಕುಡಿಯೋದಕ್ಕೆ ನೀರು ಬಿಡ್ತಿದೀವಿ ಅಂತ ಹೇಳಿ ಉತ್ತರ ಕೊಡ್ತಾ ಇದ್ದಾರೆ. ಕೆಆರ್ಎಸ್ ನಿಂದ ತಮಿಳುನಾಡಿಗೆ ಕಾವೇರಿ ನೀರು ಹೋಗ್ತಾ ಇಲ್ಲ. ಮಂಡ್ಯದ ಮಳವಳ್ಳಿಯ ಶಿವ ಅಣೆಕಟ್ಟೆ ಬಳಿಯಲ್ಲಿ ರಿಯಾಲಿಟಿ ಚೆಕ್ ಮಾಡಲಾಗಿದೆ. ಶಿವ ಅಣೆಕಟ್ಟು ತುಂಬಿ ಹರಿತಾ ಇಲ್ಲ ಕಾವೇರಿ ನೀರು. ಶಿವ ಅಣೆಕಟ್ಟು ತುಂಬಿದ್ರೆ ಮಾತ್ರ ತಮಿಳುನಾಡಿಗೆ ನೀರು ಹರಿಯುತ್ತೆ. ಶಿವ ಅಣೆಕಟ್ಟು ಮೂಲಕ ತಲುಪ್ತಾ ಇದೆ ನೆಟ್ಕಲ್ ಕೆರೆಗೆ ನಾಲ್ಕು ಸಾವಿರದ ಐನೂರ ಎಪ್ಪತ್ತೊಂಬತ್ತು ಕ್ಯೂಸೆಕ್ ನೀರು. ನೆಟ್ಕಲ್ ಕೆರೆ ಟಿ ಕೆ ಹಳ್ಳಿ ಮೂಲಕ ಬೆಂಗಳೂರಿಗೆ ನೀರು ಬರ್ತಾ ಇದೆ ಅನ್ನೋದು ರಿಯಾಲಿಟಿ ಚೆಕ್ ಮಾಡಿದಾಗ ಗೊತ್ತಾಗಿದೆ. ಅಲ್ಲಿಗೆ ಒಂದಂತೂ ಸ್ಪಷ್ಟವಾಯಿತು, ಕೆ ಆರ್ ಎಸ್ ನಿಂದ ಬಿಡ್ತಿರುವಂತ ನೀರು ತಮಿಳುನಾಡಿಗೆ ಹೋಗ್ತಿಲ್ಲ, ಬೆಂಗಳೂರಿಗೆ ಕುಡಿಯೋ ನೀರಿಗೋಸ್ಕರ ಬರ್ತಾ ಇದೆ ಅಂತ. ಇನ್ನು ಈ ಕುರಿತಂತೆ ನಮ್ಮ ಮಂಡ್ಯ ಪ್ರತಿನಿಧಿ ಸುನಿಲ್ ಗೌಡ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಕೆ ಆರ್ ಎಸ್ ಡ್ಯಾಂನಿಂದ ತಮಿಳುನಾಡಿಗೆ ಐದು ಸಾವಿರ ಕ್ಯೂಸೆಕ್ ನೀರನ್ನ ಹರಿಬಿಡಲಾಗಿದೆ ಅಂತ ಸಾಕಷ್ಟು ಆರೋಪಗಳು ಕೇಳಿ ಬರ್ಲಾಗ್ತಾ ಇರುವಂತದ್ದು. ಆದ್ರೆ ಆ ರೀತಿ ಏನಾದ್ರೂ ತಮಿಳುನಾಡಿಗೆ ನೀರನ್ನ ಬಿಡ್ತಾ ಇದ್ದಾರಾ ಅನ್ನುವಂತ ರಿಯಾಲಿಟಿ ಚೆಕ್ ಅನ್ನ ಇವತ್ತು ನಮ್ಮ ನ್ಯೂಸ್ ಏಟೀನ್ ಕನ್ನಡದ ವತಿಯಿಂದ ಮಾಡ್ತಾ ಇರುವಂತದ್ದು. ನಾನೀಗ ಏನು ತಮಿಳು ಅಂದ್ರೆ ಕೆ ಆರ್ ಎಸ್ ಡ್ಯಾಮ್ ನಿಂದ ಬಿಟ್ಟಂತ ನೀರು ಶಿವನ ಸಮುದ್ರದ ಬಳಿ ಇರುವಂತ ಶಿವ ಅಣೆಕಟ್ಟೆ ಏನಿದೆ ಆ ಅಣೆಕಟ್ಟೆ ಬಳಿ ಇದ್ದೀನಿ. ನೀವೀಗ ದೃಶ್ಯದಲ್ಲಿ ನೋಡ್ಬೋದು, ಒಂದಷ್ಟು ಎಕ್ಸ್ಪ್ಲೈನ್ ಅನ್ನ ಮಾಡ್ತೀನಿ. ನೀವು ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು ಕೆ ಆರ್ ಎಸ್ ಡ್ಯಾಮ್ ನಿಂದ ಬಿಟ್ಟಂತ ಐದು ಸಾವಿರ ಕ್ಯೂಸೆಕ್ ನೀರೇನಿದೆ ಆ ನೀರು ಇಲ್ಲಿಗೆ ಬರುವಂತದ್ದು. ಇಲ್ಲಿ ಬಂದು ಇಲ್ಲಿ ಶಿವ ಅಣೆಕಟ್ಟೆ ಇದೆ, ಈ ಅಣೆಕಟ್ಟೆಗೆ ನೀರು ಹೋಗ್ತಾ ಇರುವಂತದ್ದು ನೀವು ದೃಶ್ಯದಲ್ಲಿ ಗಮನಿಸಬಹುದು. ಆ ಜಲಪಾತದ ರೀತಿ ಇರುವಂತ ಅಣೆಕಟ್ಟು ಏನಿದೆ ಅದರಿಂದ ಆಚೆ ನೀರು ಹೋದ್ರೆ ಅದು ತಮಿಳುನಾಡಿಗೆ ಹೋಗುವಂತದ್ದು. ಆದ್ರೆ ಇಲ್ಲಿ ತಮಿಳುನಾಡಿಗೆ ನೀರು ಹೋಗುವಂತ ಕೆಲಸ ಆಗ್ತಾ ಇಲ್ಲ, ಯಾಕಂದ್ರೆ ಆ ಜಲಪಾತದ ಮೇಲ್ಭಾಗದಿಂದ ನೀರು ಆಚೆ ಹೋಗ್ತಾ ಇಲ್ಲ. ಆದ್ರೆ ಬಂದಂತ ನೀರು ಸಂಪೂರ್ಣವಾಗಿ ಶಿವ ಅಣೆಕಟ್ಟೆ ಏನಿದೆ ಆ ಅಣೆಕಟ್ಟೆಗೆ ಹೋಗ್ತಾ ಇರುವಂತದ್ದು. ಅಂದ್ರೆ ಈ ಶಿವ ಅಣೆಕಟ್ಟೆಯ ಮೂಲಕ ಏನು ಶಿವನ ಸಮುದ್ರ ಏನಿದೆ ಶಿವನ ಸಮುದ್ರಕ್ಕೆ ಈ ನೀರು ಹೋಗುವಂತದ್ದು. ಅಂದ್ರೆ ಕಾವೇರಿ ನದಿ ಕಾವೇರಿ ನದಿಗೆ ಡ್ಯಾಮ್ನಿಂದ ಏನ್ ನೀರನ್ನು ಬಿಟ್ಟಿದ್ದಾರೆ ಆ ನೀರು ಸಂಪೂರ್ಣವಾಗಿ ಇಲ್ಲಿ ಬಂದು ಶಿವ ಅಣೆಕಟ್ಟೆಯ ಮೂಲಕ ಶಿವನ ಸಮುದ್ರಕ್ಕೆ ಹೋಗ್ತಾ ಇದೆ. ಅಲ್ಲಿ ಜಲವಿದ್ಯುತ್ ಏನಿದೆ ಆ ಜಲವಿದ್ಯುತ್ ಅದು ನಂತರ ಕಾವೇರಿ ನದಿಗೆ ಒಂದಷ್ಟು ನೀರು ಸೇರಿದ್ರೆ ಇನ್ನು ಉಳಿದಂತ ನೀರೆಲ್ಲವೂ ಕೂಡ ಬೆಂಗಳೂರಿಗೆ ಹೋಗುವಂತ ಕೆಲಸ ಆಗ್ತಾ ಇರುವಂತದ್ದು. ಆದ್ರೆ ಮತ್ತೊಂದು ಕಡೆ ತಮಿಳುನಾಡಿಗೆ ಕಾವೇರಿ ನೀರನ್ನ ಹರಿಬಿಡ್ಲಾಗ್ತಾ ಇದೆ ಅನ್ನುವಂತ ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಆದ್ರೆ ಇದರ ಜೊತೆಗೆ ಅಧಿಕಾರಿಗಳು ಈಗಾಗಲೇ ಒಂದಷ್ಟು ಮಾಹಿತಿಗಳನ್ನ ಕೂಡ ಈಗಾಗಲೇ ಕೊಟ್ಟಿರುವಂತದ್ದು. ನಾವು ಯಾವುದೇ ಕಾರಣಕ್ಕೂ ತಮಿಳುನಾಡಿಗೆ ನೀರನ್ನ ಬಿಟ್ಟಿಲ್ಲ, ಬೆಂಗಳೂರಿಗೆ ನೀರನ್ನ ಬಿಟ್ಟಿದ್ದೇವೆ ಅನ್ನುವಂತ ಸಮರ್ಥನೆಯನ್ನ ಅಧಿಕಾರಿಗಳು ಕೊಡ್ತಾ ಇರುವಂತದ್ದು. ಹಾಗೆ ಸರ್ಕಾರ ಕೂಡ ಕುಡಿಯುವ ನೀರಿಗಾಗಿ ಬೆಂಗಳೂರಿಗೆ ನೀರನ್ನ ಹರಿಸಿದ್ದೇವೆ ಅನ್ನುವಂತ ಮಾತನ್ನ ಹೇಳ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತು ನಾವು ಏನ್ ರಿಯಾಲಿಟಿ ಚೆಕ್ ಅನ್ನ ಮಾಡ್ಲಿಕ್ಕೆ ಇಲ್ಲಿಗೆ ಬಂದಿದ್ವಿ. ಆದ್ರೆ ಇಲ್ಲಿ ಏನು ಕೆ ಆರ್ ಎಸ್ ಡ್ಯಾಮ್ ನಿಂದ ಬರ್ತಾ ಇರತಕ್ಕಂತ ನೀರು ಸಂಪೂರ್ಣವಾಗಿ ಶಿವ ಅಣೆಕಟ್ಟೆಗೆ ಹೋಗ್ತಾ ಇದೆ. ಶಿವ ಅಣೆಕಟ್ಟೆಯ ಮೂಲಕ ಜಲ ವಿದ್ಯುದ್ಗಾರ ಏನಿದೆ ಅಲ್ಲಿಗೆ ಒಂದಷ್ಟು ನೀರು ಹೋದ್ರೆ ಇನ್ನು ಉಳಿದಂತ ನೀರು ಬೆಂಗಳೂರಿಗೆ ಹೋಗ್ತಾ ಇರುವಂತದ್ದು. ಅಂದ್ರೆ ಬೆಂಗಳೂರಿಗೆ ಕುಡಿಯಲಿಕ್ಕೆ ಉಪಯೋಗಕ್ಕೆ ಈ ನೀರನ್ನ ಬಳಸ್ಕೊಳ್ತಾ ಇರುವಂತದ್ದು. ಇಲ್ಲಿಂದ ತಮಿಳುನಾಡಿಗೆ ಈ ನೀರು ಹೋಗ್ತಾ ಇಲ್ಲ. ಜಲಪಾತದ ಮೇಲ್ಭಾಗದಿಂದ ನೀರು ಹೋಗಿದ್ದಿದ್ರೆ ಅದು ತಮಿಳುನಾಡಿಗೆ ಹೋಗ್ತಾ ಇತ್ತು. ಆದ್ರೆ ಸದ್ಯಕ್ಕೆ ಈ ನೀರು ಶಿವ ಅಣೆಕಟ್ಟೆಯ ಮೂಲಕ ಬೆಂಗಳೂರು ಜನರಿಗೆ ಕುಡಿಯಲಿಕ್ಕೆ ಉಪಯೋಗಕ್ಕೆ ಬರ್ತಾ ಇರುವಂತದ್ದು. ವಿಶ್ವನಾಥ ಹಾವೇರಿ ಜೊತೆ ಸುನಿಲ್ ಗೌಡ, ನ್ಯೂಸ್ ಏಟೀನ್.